ನೂರು ವರ್ಷ ಸಂತೋಷವಾಗಿ ಆನಂದವಾಗಿ ಬದುಕಲಿಕ್ಕೆ ಪ್ರಮುಖ ಐದು ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ಸಾಕು. ರಾತ್ರಿ ಬೇಗ ಮಲಗುವುದು, ಬೆಳಗ್ಗೆ ಬೇಗ ಏಳುವುದು. ಇದನ್ನ ದಿನಚರ್ಯ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ನಮ್ಮ ಶರೀರ ಬಿಸಿಯಾಗಿರ್ಬೇಕು. ಯಾವುದೇ ಒಬ್ಬ ಸೀರಿಯಸ್ ಆಗಿರ್ತಕ್ಕಂಥ ಪೇಷಂಟ್ ಅನ್ನು ಡಾಕ್ಟರ್ ಮೊದಲು ಮುಟ್ ನೋಡ್ತಾರೆ. ನರ್ವಸ್ ಸಿಸ್ಟಮ್ ಅಲ್ಲಿ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಸರಿಯಾಗಿ ಬ್ಯಾಲೆನ್ಸ್ ಆಗಿದ್ರೆ ಮಾತ್ರ ನಮ್ಮ ಶರೀರದಲ್ಲಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಯೋಗ, ಪ್ರಾಣಾಯಾಮ ಅಭ್ಯಾಸ ಮಾಡೋದ್ರಿಂದ ನಮ್ಮ ಆರೋಗ್ಯ ಬಹಳ ಸದೃಢವಾಗಿರ್ತದೆ. ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ. ರಾತ್ರಿ ಟಿವಿ ನೋಡ್ತಾ ಕುತ್ಕೊಂಡು, ಮೊಬೈಲ್ ನೋಡ್ತಾ ಕುತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹತ್ತು, ಹನ್ನೊಂದು, ಹನ್ನೆರಡು ಗಂಟೆಗೆಲ್ಲ ಮಲಗ್ತಾ ಇದ್ದಾರೆ. ಈ ಸಿಟಿಲಿ ವಾಸ ಮಾಡ್ತಕ್ಕಂಥವ್ರಿಗಂತೂ ಬೇಕೇ ಬೇಕು. ಹಳ್ಳಿಲಿದ್ದೇವೆ, ಕೃಷಿ ಕೆಲಸ ಮಾಡ್ತೇವೆ, ನಮ್ಗೆ ಅಲ್ಲೇ ವ್ಯಾಯಾಮ ಆಗ್ಬಿಟ್ಟಿರುತ್ತೆ. ಸತ್ವಯುತವಾಗಿರ್ತಕ್ಕಂಥ ಮನಸ್ಸನ್ನ ಪ್ರಸನ್ನಗೊಳಿಸ್ತಕ್ಕಂಥ, ಮನಸ್ಸನ್ನ ವಿಕಾರಗೊಳಿಸದೇ ಇರ್ತಕ್ಕಂಥ ಮನೋರಂಜನೆ ನಮಗೆ ಬೇಕು. ಹಿಂದೆಲ್ಲ ನಾವು ಚಲನಚಿತ್ರಗಳನ್ನ ನೋಡಿದ್ರೆ ಮನಸ್ಸಿಗೆ ಏನೋ ಒಂದು ಒಳ್ಳೆ ಸಂದೇಶ ಇತ್ತು. ಈಗಿನ ಚಲನಚಿತ್ರಗಳಲ್ಲಿ ಏನಿದೆ? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನೂರು ವರ್ಷ ಸಂತೋಷವಾಗಿ ಆನಂದವಾಗಿ ಬದುಕಲಿಕ್ಕೆ ಪ್ರಮುಖ ಐದು ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ಸಾಕು. ಹಾಗಿದ್ರೆ ಆ ಐದು ನಿಯಮಗಳು ಯಾವುವು? ನಮ್ಮ ಸಂತೋಷ, ನೆಮ್ಮದಿ, ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಆ ಐದು ನಿಯಮಗಳನ್ನ ನಾವು ಹೇಗೆ ಸುಲಭವಾಗಿ ಅನುಸರಿಸಬಹುದು ಅಂತಕ್ಕಂಥ ವಿಚಾರವನ್ನ ತಿಳ್ಕೊಳ್ಳಿ. ಅವೇನು ಕಠಿಣ ಇಲ್ಲ. ಮತ್ತೆ ಮೊದಲನೇ ನಿಯಮ, ರಾತ್ರಿ ಬೇಗ ಮಲಗುವುದು, ಬೆಳಗ್ಗೆ ಬೇಗ ಏಳುವುದು. ಇದನ್ನ ದಿನಚರ್ಯ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದ್ರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಬಯೋಲಾಜಿಕಲ್ ಕ್ಲಾಕ್ ಏನಿದೆಯಲ್ಲ ಅದು ಸಹಜವಾಗಿರ್ತದೆ, ಕ್ರಿಯಾಶೀಲವಾಗಿರ್ತದೆ. ಪ್ರಕೃತಿಯ ಒಂದು ಶಕ್ತಿ ನಮ್ಮ ಶರೀರದ ಒಳಗಡೆ ಇರತಕ್ಕಂಥ ಪಂಚಮಹಾಭೂತಗಳ ಶಕ್ತಿ ಜೊತೆಗೆ ಸರಿಯಾಗಿ ಸಮತೋಲನವಾಗಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅದು ಕಾಪಾಡ್ಕೊಳ್ತದೆ. ಈ ಪ್ರಕೃತಿ, ಈ ಬ್ರಹ್ಮಾಂಡ ರಚನೆ ಆಗಿದೆಯಲ್ಲ, ಇದರಲ್ಲಿ ಪಂಚಮಹಾಭೂತಗಳಿದಾವೆ. ಇದರಲ್ಲಿ ಮಣ್ಣಿದೆ, ನೀರಿದೆ, ಆಮೇಲೆ ಅಗ್ನಿ ತತ್ವ ಇದೆ, ಅಂದ್ರೆ ಬೆಂಕಿ ಅಂಶ, ಆಮೇಲೆ ಇದರಲ್ಲಿ ಗಾಳಿ ಇದೆ, ಆಕಾಶ ತತ್ವ ಇದೆ. ಅದನ್ನೇ ಸಂಸ್ಕೃತದಲ್ಲಿ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅಂತ ಹೇಳಿ ಕರೀತಾರೆ. ಅದು ನಮ್ಮ ಶರೀರದಲ್ಲೂ ಇದೆ. ನಮ್ಮ ಶರೀರ ಬಿಸಿಯಾಗಿರ್ಬೇಕು. ಬಿಸಿಯಾಗಿಲ್ದೇ ಇದ್ರೆ ಏನಾಗ್ತದೆ? ಆ ಮನುಷ್ಯನ ಸಾವು.
ಯಾವುದೇ ಒಬ್ಬ ಸೀರಿಯಸ್ ಆಗಿರ್ತಕ್ಕಂಥ ಪೇಷಂಟ್ ಅನ್ನು ಡಾಕ್ಟರ್ ಮೊದಲು ಮುಟ್ ನೋಡ್ತಾರೆ. ಬಿಸಿ ಇದ್ರೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ, ತಣ್ಣಗಾಗಿದ್ರೆ ಶರೀರ ಬೆಡ್ಶೀಟ್ ತೆಗೆದು ಮುಖದ ಮೇಲೆ ಹಾಕಿ I am so sorry ಅಂತ ಹೇಳ್ತಾರೆ. ಆ ಹೊಟ್ಟೆಯಲ್ಲಿರ್ತಕ್ಕಂಥ ಅಗ್ನಿತತ್ವ, ಇಡೀ ಶರೀರದಲ್ಲಿ ವಿಕಾಸವಾಗಿರ್ತಕ್ಕಂಥ ಅಗ್ನಿತತ್ವ ಮನುಷ್ಯನ ಬದುಕಿಗೆ ಶಕ್ತಿ, ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ ಅಗ್ನಿತತ್ವ ಇದೆ. ಮತ್ತೆ ನಮ್ಮ ಶರೀರದಲ್ಲಿ ಜಲತತ್ವ ಇದೆ. ರಕ್ತ, ಹಾರ್ಮೋನ್ಸ್ಗಳ ಆ ಒಂದು ಎಲ್ಲ ದ್ರವ ಸ್ವರೂಪದ ಪದಾರ್ಥ ಜಲತತ್ವದ ಸಂಕೇತವಾಗಿ ಶರೀರದಲ್ಲಿದ್ದಾವೆ. ವಾಯುತತ್ವ ಇದೆ, ಉಸಿರಾಡ್ತೇವೆ, ಶ್ವಾಸಕೋಶದಲ್ಲಿ ಗಾಳಿ ಹೋಗುತ್ತೆ, ಇಡೀ ಶರೀರ ತುಂಬೆಲ್ಲ ಸಂಚಾರವಾಗುತ್ತೆ. ಹಾಗೇನೆ ಆಕಾಶ ತತ್ವ ಇದೆ. ಆಕಾಶ ತತ್ವ ಅಂದ್ರೆ ಏನು? ಸ್ಪೇಸ್. ಸ್ಪೇಸ್ ಅಂದ್ರೆ ನಮ್ಮ ಶರೀರದಲ್ಲಿ ಒಂಬತ್ತು ರಂಧ್ರಗಳಿದಾವೆ, ಅವು ಸ್ಪೇಸಿನ ಸಂಕೇತ. ಹಾಗೂ ಶ್ರೋತಸ್ಸುಗಳಿದಾವೆ, ಹದಿಮೂರು ಬಗೆಯ ಶ್ರೋತಸ್ಸುಗಳು. ಒಂಬತ್ತು ರಂಧ್ರಗಳಂದ್ರೇನು? ಎರಡು ಮೂಗಿನ ಹೊಳ್ಳೆ, ಎರಡು ಕಣ್ಣು, ಎರಡು ಕಿವಿ, ಹಾಗೇನೆ ಬಾಯಿ, ಒಂದು ಮಲದ್ವಾರ, ಒಂದು ಮೂತ್ರದ್ವಾರ. ಎರಡು ಕಿವಿ, ಎರಡು ಮೂಗಿನ ಹೊಳ್ಳೆ ನಾಲ್ಕು, ಎರಡು ಕಣ್ಣು ಆರು, ಒಂದು ಬಾಯಿ ಏಳು, ಒಂದು ಮೂತ್ರದ್ವಾರ ಎಂಟು, ಒಂದು ಮಲದ್ವಾರ, ಒಂಬತ್ತು ರಂಧ್ರಗಳು. ಇದು ಸ್ಪೇಸಿನ ಸಂಕೇತ. ಶರೀರದ ಒಳಗಡೆನೂ ಕೂಡ ಸ್ರೋತಸ್ಸುಗಳಿದಾವೆ, ಅವು ಕೂಡ ಸ್ಪೇಸಿನ ಸಂಕೇತ. ರಸವಾಹ ಸ್ರೋತಸ್ಸು, ರಕ್ತವಾಹ ಸ್ರೋತಸ್ಸು, ಮಾಂಸವಾಹ ಸ್ರೋತಸ್ಸು, ಮೇದವಾಹ ಸ್ರೋತಸ್ಸು, ಅಸ್ಥಿವಾಹ ಸ್ರೋತಸ್ಸು, ಶುಕ್ರವಾಹ ಸ್ರೋತಸ್ಸು, ಮಜ್ಜಾವಾಹ ಸ್ರೋತಸ್ಸು ಅಂತವೆ. ಹೀಗೆ ಅದರ ಜೊತೆಗೆ ಅನ್ನವಾಹ ಸ್ರೋತಸ್ಸು, ಉದಕವಾಹ ಸ್ರೋತಸ್ಸು, ಪ್ರಾಣವಾಹ ಸ್ರೋತಸ್ಸು ಅಂತ ಇದ್ದಾವೆ. ವಾತವಾಹ ಸ್ರೋತಸ್ಸು, ಪಿತ್ತವಾಹ ಸ್ರೋತಸ್ಸು, ಕಫವಾಹ ಸ್ರೋತಸ್ಸು ಅಂತ ಇದ್ದಾವೆ. ಹೀಗೆ ಇವೆಲ್ಲವುಗಳ ಒಂದು ಸ್ಪೇಸ್ ಶಕ್ತಿ ಅಂದ್ರೆ ಆ ಒಂದು ಸ್ಪೇಸ್ ಶಕ್ತಿ ಶರೀರದೊಳಗಡೆ ಇದೆ. ಹಾಗೆ ನಮ್ಮ ಶರೀರದಲ್ಲಿ ಭೂತತ್ವನೂ ಇದೆ. ನಮ್ಮ ಮಾಂಸಖಂಡಗಳು, ಎಲುಬು ಇವೆಲ್ಲ ಭೂತತ್ವದ ಸಂಕೇತ. ಅಂದ್ರೆ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪಂಚಮಹಾಭೂತಗಳು ಈ ಪಿಂಡಾಂಡದೊಳಗೂ ಇದ್ದಾವೆ. ಹಾಗೆ ಆ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪಂಚಮಹಾಭೂತಗಳಿಂದನೇ ಈ ಶರೀರ ಪೋಷಣೆ ಆಗಿದೆ. ಸಣ್ಣ ಮಗು ಇರ್ತದೆ, ತಾಯಿ ಗರ್ಭದಲ್ಲಿ ಎಷ್ಟು ಒಂದು ಅಣುವಿಗೂ ಅಣುವು ಇರ್ತದೆ. ಝೈಗೋಟ್ ಅಂತ ಹೇಳ್ತಾರೆ ಅದಕ್ಕೆ. ಬಹಳ ಬರೀ ಕಣ್ಣಿಂದ ನೋಡಕ್ಕಾಗಲ್ಲ. ಒಂದು ಆ ಶುಕ್ರದ ಒಂದು ಅಣು, ತಾಯಿಯ ಒಂದು ಅಂಡಾಣುವಿನ ಒಂದು ಅಣು ಅಲ್ಲಿ ಸೇರಿ ಏನಾಗುತ್ತೆ, ಆ ಭ್ರೂಣ ರಚನೆ ಆಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ಝೈಗೋಟ್ ಅಂತಕ್ಕಂಥ ಜೀವಕೋಶ ಅಂತ ಹೇಳಿ ಹೆದರ್ಸ್ ಹೆಸರಿಸ್ತಾರೆ. ಅಂದ್ರೆ ಬಹಳ ಸಣ್ಣ ಜೀವಕೋಶ ಅದು, ಬರೀ ಕಣ್ಣಿಂದ ನೋಡಕ್ಕೆ ಆಗಲ್ಲ, ಅಷ್ಟು ಸಣ್ಣದಾಗಿ ನಮ್ಮ ಜೀವನ ಉತ್ಪತ್ತಿ ಆಗುತ್ತೆ. ಅಲ್ಲಿಂದ ವಿಕಾಸ ಆಗ್ತಾ ಆಗ್ತಾ ನಮ್ದು ಒಂಥರ ಬಿಗ್ ಬ್ಯಾಂಗ್ ಥಿಯರಿ ಇದ್ದಂಗೆ ವಿಕಾಸ ಆಗಿ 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 ಇಂಥ ಒಂದು ಏನಾಗುತ್ತೆ, ಶರೀರ ಆಗುತ್ತೆ. ತಾಯಿ ಗರ್ಭದಲ್ಲಿ ಸಣ್ಣ ಕಡಲೆಕಾಳಷ್ಟು ಗಾತ್ರದಷ್ಟಾಗುತ್ತೆ ಮೊದಲು, ಆಮೇಲೆ ಒಂದು ಮಾಂಸದ ಮುದ್ದೆ ಆಗುತ್ತೆ, ಆಮೇಲೆ ಅದು ಕೈ, ಕಾಲು, ಕಣ್ಣು, ಆ ಇವೆಲ್ಲ ಹೃದಯ ಇವೆಲ್ಲ ಸೃಷ್ಟಿ ಆಗ್ತದೆ ತಾಯಿ ಗರ್ಭದಲ್ಲಿ. ಎಷ್ಟು ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ತಂತ್ರವನ್ನ ತಾಯಿ ಗರ್ಭದಲ್ಲಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪ್ರಕೃ ಪ್ರಕೃತಿಯ ಶಕ್ತಿಯನ್ನ ತಾಯಿ ಗರ್ಭದಲ್ಲಿ ಪರಮಾತ್ಮ ಒದಗಿಸಿದ್ದಾನೆ ಅಂತಕ್ಕಂಥದ್ದನ್ನ ನೋಡಿ.
ಎಲ್ಲ ಸೃಷ್ಟಿ ಆಗ್ಬೇಕಲ್ಲ. ಒಂದೇನಾದ್ರು ಕೆಟ್ಟರು ಕೂಡ ಮನುಷ್ಯ ಬದುಕೋದಿಲ್ಲ. ಹಾರ್ಟ್ ಏನಾದರೂ ಕೆಟ್ಟರು ಅಂತ ಹೇಳಿದ್ರೆ, ಮೆದುಳು ಏನಾದರೂ ಕೆಟ್ಟತು ಅಂದ್ರೆ, ಕಿಡ್ನಿ ಏನಾದರೂ ಕೆಟ್ಟಂದ್ರೆ, ಗರ್ಭಕೋಶದಲ್ಲಿ, ತಾಯಿ ಗರ್ಭಕೋಶದಲ್ಲಿ ಮಗುವಿಗೆ ಏನಾದರೂ ಅಂತಹ ಸಮಸ್ಯೆಗಳಾದ್ರೆ ಮಗು ಬದುಕೋದಿಲ್ಲ. ಅಷ್ಟೆಲ್ಲವನ್ನು ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಒಂದು ತಾಯಿ ಗರ್ಭಕ್ಕಿದೆ. ಅದಕ್ಕೆ ತಾಯಿ ಗರ್ಭ ದೇವಸ್ಥಾನ ಇದ್ದ ಹಾಗೆ, ನಿಜವಾದ ದೇವಸ್ಥಾನ. ಆ ಒಂದು ಋತು ಋತುಚಕ್ರ ಏನಾಗುತ್ತೆ, ನಿಲ್ಲುತ್ತೆ. ಆ ಋತು ಗಟ್ಟಿಯಾಗೇ ನಾವು ಹುಟ್ಟೋದು. ಕೆಲವು ಜನ ಋತು ಆಗಿರ್ತಕ್ಕಂಥ ಹೆಣ್ಮಕ್ಳನ್ನ ಮನೆಯಿಂದ ಹೊರಗೆ ಹಾಕ್ತಾರೆ. ಅದರಂಥ ಪಾಪದ ಕೆಲಸ ಯಾವುದಿಲ್ಲ. ಋತು ಅಂದ್ರೆ ಅದು ಪ್ರಕೃತಿಯ ಪ್ರಸಾದ, ನಾವು ಹುಟ್ಟಲಿಕ್ಕೆ ಮೂಲ ಕಾರಣವಾಗಿರ್ತಕ್ಕಂಥ ಶಕ್ತಿ. ಅದಕ್ಕೆ ಹೇಳ್ತಾರೆ ಶರಣರು, ಹೊಲೆಗಂಡಲದ ಪಿಂಡದ ನೆಲೆಗೆ ಆಶ್ರಯ ಉಂಟೆ, ಮುಟ್ಟು ಮುಟ್ಟೆಂದು ಮುಟ್ಟಲೇಕೆ ಕಟ್ಟಿಕೊಂಡಿರುವ ಕೂಟನು ಕೂಸನ್ನು ಮುಟ್ಟಲೇಕೆ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ಈ ಶರೀರ ರಚನೆ ಆಗಿರ್ತಕ್ಕಂಥದ್ದು ಆ ಮುಟ್ಟು ಗಟ್ಟಿಯಾದಾಗ. ಅದಕ್ಕೆ ಈ ಬ್ರಹ್ಮಾಂಡದ, ಈ ಪಿಂಡಾಂಡದ ಶಕ್ತಿ ಸಮತೋಲನವಾಗಿರಬೇಕು ಅಂದ್ರೆ ನಾವು ಬೆಳಗ್ಗೆ ಬೇಗ ಏಳಬೇಕು, ರಾತ್ರಿ ಬೇಗ ಮಲ್ಕೋಬೇಕು. ರಾತ್ರಿ ಬೇಗ ಮಲ್ಕೊಳ್ಳೋದ್ರಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಸಿಸ್ಟಮ್, ಶ್ವಾಸ ಪ್ರಶ್ವಾಸದ ವ್ಯವಸ್ಥೆ, ಜೀರ್ಣಾಂಗದ ವ್ಯವಸ್ಥೆ, ಹಾರ್ಮೋನ್ಸ್ಗಳ ವ್ಯವಸ್ಥೆ, ಸಂಚಾರ ವ್ಯವಸ್ಥೆ, ಇವೆಲ್ಲವೂ ಕೂಡ ಕ್ರಿಯಾಶೀಲವಾಗಿರ್ತವೆ. ಹಾಗೆಯೇ ಹಾರ್ಮೋನ್ಸ್ಗಳಲ್ಲಿ ಮುಖ್ಯವಾಗಿ ಮೆಲೋಟೋನಿನ್ ಹಾರ್ಮೋನ್, ನಮ್ಮ ನರ್ವಸ್ ಸಿಸ್ಟಮಲ್ಲಿ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಸರಿಯಾಗಿ ಬ್ಯಾಲೆನ್ಸ್ ಆಗಿದ್ದರೆ ಮಾತ್ರ ನಮ್ಮ ಶರೀರದಲ್ಲಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದರೆ ನಮ್ಮ ಶರೀರದಲ್ಲಿ ಇವೆಲ್ಲ ಸಿಸ್ಟಮ್ ಸರಿಯಾಗಿರ್ತವೆ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಎದ್ರೆ, ರಾತ್ರಿ ತಡವಾಗಿ ಮಲಗಿದರೆ ವಾತ ಪಿತ್ತ ವಿಕಾರಗಳು, ಬೆಳಗ್ಗೆ ತಡವಾಗಿ ಎದ್ರೆ ಕಫ ವಿಕಾರಗಳು, ತ್ರಿದೋಷ ವಿಕಾರದಿಂದ ನಮ್ಮ ಜೀವನದಲ್ಲಿ ಮಾರಣಾಂತಿಕ ಕಾಯಿಲೆಗಳು ನಮಗೆ ಬರ್ತವೆ. ಸಣ್ಣ ಪುಟ್ಟ ಬಿ ಪಿ, ಶುಗರು, ಆಮೇಲೆ ಇವೆಲ್ಲ ಸಮಸ್ಯೆಗಳಿಂದ ಹಿಡಿದು ದೊಡ್ಡ ದೊಡ್ಡ cancer, kidney failure, heart attack ಆಗ್ತಕ್ಕಂಥ ಸಮಸ್ಯೆಗಳು ಕೂಡ ನಾವು ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದ್ರಿಂದನೇ ಬರೋದು. ಅದಕ್ಕೆ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗೆ ಏಳಬೇಕು, ಸಾಯಂಕಾಲ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಮಲಗಬೇಕು. ಬೆಳಗ್ಗೆ ಬೇಗ ಏಳೋದ್ರಿಂದ ಯೂನಿವರ್ಸಲ್ ಆ ಒಂದು ಎನರ್ಜಿ ನಮ್ಮ ಶರೀರಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ ಲಭಿಸ್ತದೆ. ಅವಾಗ ಏನಿರ್ತದೆ ಅಂತ ಹೇಳಿದ್ರೆ ಯೂನಿವರ್ಸಲ್ಲಿ ಕಾಸ್ಮಿಕ್ ಎನರ್ಜಿ ದಟ್ಟವಾಗಿರ್ತದೆ, ಆಕ್ಸಿಜನ್ ದಟ್ಟವಾಗಿರ್ತದೆ. ಅವಾಗ ಎದ್ದು ಯೋಗ ಪ್ರಾಣಾಯಾಮ ಅಭ್ಯಾಸ ಮಾಡೋದ್ರಿಂದ ನಮ್ಮ ಆರೋಗ್ಯ ಬಹಳ ಸದೃಢವಾಗಿರ್ತದೆ. ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ. ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ನಮ್ಮ ಸಂಕಲ್ಪಗಳು ಯೂನಿವರ್ಸಲ್ ಎನರ್ಜಿಗೆ ತಲುಪ್ತವೆ. ನಾವು ಬೆಳಗ್ಗೆ ಬೇಗ ಎದ್ದು ಏನೇ ಸಂಕಲ್ಪ ಮಾಡಿಕೊಂಡ್ರು ಕೂಡ ಅದು ಯೂನಿವರ್ಸಲ್ ಎನರ್ಜಿಗೆ ತಲುಪುತ್ತೆ. ಆ ಯೂನಿವರ್ಸಲ್ ಎನರ್ಜಿ ನಮ್ಮ ಸಂಕಲ್ಪಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮಗೆ ಸೃಷ್ಟಿ ಮಾಡ್ತದೆ, ಅದು ನಮಗೆ ಆಶೀರ್ವಾದ ಮಾಡ್ತದೆ.
ನಾವೇನು ಅನ್ಕೊಂತೇವಲ್ಲ ಅದೇ ಆಗುತ್ತೆ. ಒಳ್ಳೇದು ಅನ್ಕೋಬೇಕು ಮತ್ತಷ್ಟೇ. ಹಾಗಾಗಿ ಏನಾಗಬೇಕು, ರಾತ್ರಿ ಬೇ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದ್ರಿಂದ ಬೆಳಗಿನ ಜಾವದಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪ್ರಾಣವಾಯು, ಪ್ರಾಣವಾಯುವಿನ ಕೊರತೆಯಿಂದನೇ ನಮ್ಮ ಪ್ರಾಣಶಕ್ತಿಗೆ ತೊಂದರೆ ಉಂಟಾಗಿ ನಾವು ನೂರು ವರ್ಷ ಬದುಕ್ತಿದ್ರು ನಮ್ಮ ಹಿರಿಯರು. ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದು ಅವರು ಜಮೀನಲ್ಲಿ ಹೋಗೋರು, ಬೆಳಗ್ಗೆ ಬೇಗ ಎದ್ದು ಕೊಟ್ಟಿಗೆ ಕೆಲಸ ಮಾಡೋರು, ಬೆಳಗ್ಗೆ ಬೇಗ ಎದ್ದು ಅವರು ತಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋರು. ಯಾಕಂದ್ರೆ ಈಗಿನ ಥರ ಮಷಿನ್ ಇರಲಿಲ್ಲ ಅವಾಗ, ಕುಟ್ಟಬೇಕು, ಬೀಸಬೇಕು ಎಲ್ಲ ಇತ್ತು ಅವಾಗ. ಅದಕ್ಕೆ ಅವರೆಲ್ಲ ಬೆಳಗ್ಗೆ ಬೇಗ ಎದ್ದು ತಮ್ಮ ಕೆಲಸ ಮಾಡ್ಕೊಂಡು ಮತ್ತೆ ಜಮೀನಿಗೆ ಹೋಗೋರು. ಅದೇ ಯೋಗ ಆಗ್ಬಿಟ್ಟಿರೋದು ಅವ್ರಿಗೆ. ಆದರೆ ಆ ಒಂದು ಜೀವನ ಪದ್ಧತಿ ಅವರಿಗೆ ನೂರು ವರ್ಷ ಆರೋಗ್ಯ ಮತ್ತು ಆಯಸ್ಸನ್ನು ಕೊಟ್ಟು ಕಾಪಾಡುತ್ತೆ. ಆದರೆ ನಾವು ಈಗಿನ ಒಂದು ಆಧುನಿಕ ವೈಜ್ಞಾನಿಕ ಯುಗದಲ್ಲಿ ಫೆಸಿಲಿಟಿ ಜಾಸ್ತಿಯಾಗಿ ನಾವು ತಡವಾಗಿ ಮಲಗಿ ತಡವಾಗಿ ಎದ್ದು ದರಿದ್ರ ಮೊಬೈಲ್ ಒಂದು, ಆಮೇಲೆ ಟಿ ವಿ ಒಂದು. ರಾತ್ರಿ ಟಿ ವಿ ನೋಡ್ತಾ ಕುತ್ಕೊಂಡು, ಮೊಬೈಲ್ ನೋಡ್ತಾ ಕುತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹತ್ತು ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಮಲಗ್ತಾ ಇದ್ದಾರೆ. ಅದು ಮೋಸ್ಟ್ ಡೇಂಜರ್. ಇದರಿಂದ ಸಣ್ಣ ಸಣ್ಣ ಮಕ್ಕಳಿಗೆ B P, sugar, arthritis, cholesterol, kidney problem, ಹೃದಯದ ಪ್ರಾಬ್ಲಮ್ ಎಲ್ಲ ಬರ್ಲಿಕ್ಕೆ ಇದೇ ಕಾರಣ ಆಗ್ತದೆ. ಆ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ನಾವು ಹಾಳು ಮಾಡ್ತೇವೆ. ಅದಕ್ಕೆ ಮೊದಲನೇ ಒಂದು ಪರಿಹಾರ ಸೂತ್ರ ಏನಂತಂದ್ರೆ ನಮ್ಮ ಆರೋಗ್ಯಕ್ಕೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದು. ಎರಡನೇದು ಸಮತೋಲನ ಆಹಾರ. ಆಹಾರವನ್ನು ಸಮತೋಲನವಾಗಿ ಸೇವನೆ ಮಾಡಬೇಕು. ಆಹಾರವನ್ನು ಸಮತೋಲನವಾಗಿ ಸೇವನೆ ಮಾಡಿದ್ರೆ ನಾವು ಡೈಟ್ ಅಂತಕ್ಕಂಥದ್ದು ಮಾಡಲೇಬೇಕಾಗಿರ್ಲಿಲ್ಲ. ಸಮತೋಲನ ಆಹಾರ, ವಾರಕ್ಕೊಂದ್ಸಲಿ ಹಣ್ಣು ತರಕಾರಿಯನ್ನು ತಿನ್ಕೊಂಡು ಉಪವಾಸ ಮಾಡೋದು ವಾರಕ್ಕೊಂದ್ಸಲಿ. ಅದು ಏನೂ ಇಲ್ಲದೆ ಉಪವಾಸ ಮಾಡೋದು ಭಾಳ ಡೇಂಜರು. ಆಹಾರವಿಲ್ಲದೆ ನಿರಾಹಾರ ಉಪವಾಸ ಮಾಡ್ತಾರಲ್ಲ, ಅದು ಡೇಂಜರ್. ಹಣ್ಣು, ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ತಿನ್ಕೊಂಡು ವಾರಕ್ಕೊಂದ್ಸಲಿ ಉಪವಾಸ ಮಾಡ್ಬೋದು. ಆಮೇಲೆ ಸಮತೋಲನ ಆಹಾರದಲ್ಲಿ ನಾವೇನು ಮಾಡ್ಬೇಕಂದ್ರೆ protein, vitamins, carbohydrate, minerals, fibre ಇವೆಲ್ಲವೂ ಕೂಡ ಸಮತೋಲನವಾಗಿರ್ಬೇಕಂದ್ರೆ ರೊಟ್ಟಿ, ಅನ್ನ ಇದನ್ನು ಸ್ವಲ್ಪ ಕಡಿಮೆ ತಿನ್ನೋದು, ಪಲ್ಯ ಸಾಂಬಾರು ಜಾಸ್ತಿ ತಿನ್ನೋದು, ಇದು ಸಮತೋಲನ ಆಹಾರ. ಉಪ್ಪು, ಹುಳಿ, ಖಾರ, ಸಿಹಿ, ಒಗರು, ಕಹಿ ಈ ಷಡ್ರಸಗಳು ಆಹಾರದಲ್ಲಿ ಇರಬೇಕು, ಅದು ಸಮತೋಲನ ಆಹಾರ. ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮನಸ್ಸು ಪ್ರಸನ್ನವಾಗಿರ್ಬೇಕು. ಯಾವುದ್ರ ಬಗ್ಗೆ ಚಿಂತೆ ಮಾಡಬಾರ್ದು, ಯಾವುದ್ರ ಬಗ್ಗೆ ವಿಚಾರ ಮಾಡಬಾರ್ದು. ಟಿವಿ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು ಆಹಾರ ಸೇವನೆ ಮಾಡಬಾರ್ದು, ಇದು ಸಮತೋಲನ ಆಹಾರ. ಕೆಳಗಡೆ ಕುತ್ಕೊಂಡು ಆಹಾರ ಸೇವನೆ ಮಾಡಬೇಕು, ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಆಹಾರ ಸೇವನೆ ಮಾಡಬಾರ್ದು, ಇದು ಸಮತೋಲನ ಆಹಾರ. ಕೈಕಾಲು ಮುಖ ತೊಳ್ಕೊಂಡು ಪ್ರಸನ್ನ ಭಾವದಿಂದ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ, ಎಲ್ಲಾ ಧರ್ಮದ ಗ್ರಂಥಗಳಲ್ಲೂ ಇದನ್ನು ಉಲ್ಲೇಖ ಮಾಡಿದ್ದಾರೆ, ಅದು ಭಗವಂತನ ಪ್ರಸಾದ ಅಂತೇಳಿ ಆ ದೇವರಿಗೆ thanks ಹೇಳಿ ಆಹಾರವನ್ನು ಸ್ನೇಹ ಸೇವನೆ ಮಾಡಬೇಕು. ಹೀಗೆ ಮಾಡ್ತಾ ಹೋದ್ರೆ ಆಹಾರ ಏನಾಗುತ್ತೆ, ಒಳಗಡೆ ಹೋಗಿ ಪ್ರಸನ್ನ ಚಿತ್ತವನ್ನು ಸೃಷ್ಟಿ ಮಾಡುತ್ತೆ. ಯಥಾ ಅನ್ನಂ ತಥಾ ಮನಂ ಅಂತ ಹೇಳ್ತಾರೆ. ಹಾಗೆ ಸತ್ವಯುತವಾಗಿರ್ತಕ್ಕಂಥ ಆಹಾರ ತಿನ್ನಬೇಕು. Junk food, fast food, bakery ಪದಾರ್ಥಗಳು, ಮಾಂಸಾಹಾರ ಇವನ್ನೆಲ್ಲ ಬಿಡಬೇಕು. ಹೀಗೆ ಸತ್ವಯುತವಾಗಿರ್ತಕ್ಕಂಥ ಆಹಾರ ತಿನ್ನೋದು ಸಮತೋಲನ ಆಹಾರ. ಇದರಿಂದ ನಮ್ಮ ಶರೀರದಲ್ಲಿ ಮಲವಿಕಾರಗಳು, ದೋಷ ವಿಕಾರಗಳು ಸೃಷ್ಟಿಯಾಗೋದಿಲ್ಲ. ಅದಕ್ಕೆ ಆಹಾರವೇ ಪರಮೌಷಧಿ ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಇದು ಎರಡನೇ ಸಿದ್ಧಾಂತ ಸಂಪೂರ್ಣ ಆರೋಗ್ಯಕ್ಕೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವೇ ಇಲ್ಲ. ಹಾಗಾಗಿ ನಾವು ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಸಮತೋಲನವಾಗಿದ್ದರೆ ನಮಗೆ ರೋಗಗಳೇ ಬರೋದಿಲ್ಲ. ಆಹಾರದಿಂದನೇ ವ್ಯಾಧಿ. ಅಧಿಕ ಆಹಾರ ತಿನ್ನೋದು, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂದ ಕಾಮವಿಕಾರ, ಇಂದ್ರಿಯ ವಿಕಾರ, ಮನೋವಿಕಾರಗಳು ಹೆಚ್ಚುತ್ತವೆ. ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿತದೆ ಅಂತೇಳಿ ಮಹಾಮಾತೆ ವೀರ ವಿರಾಗಿನಿ ಅಕ್ಕ ಮಹಾದೇವಿ ತಾಯಿಯವರು ಹೇಳೋದನ್ನ ಒಂದು ವಚನದಲ್ಲಿ ನಾವು ಕಾಣಬಹುದು. ಹಾಗೆ ಅದಕ್ಕೆ ಸಮತೋಲನ ಆಹಾರ. ಆಹಾರ ಹೆಚ್ಚಿಗೆ ತಿನ್ನಬಾರ್ದು, ಕಡಿಮೆನೂ ತಿನ್ನಬಾರ್ದು, ಸಮತೋಲನವಾಗಿ ತಿನ್ಬೇಕು. ಅಂದ್ರೆ ಅರ್ಧ ಹೊಟ್ಟೆ ತುಂಬುವಾಗಿ ತಿನ್ಬೇಕು, ಇನ್ನು ಕಾಲು ಹೊಟ್ಟೆ ನೀರು ಕುಡಿಬೇಕು, ಕಾಲು ಹೊಟ್ಟೆ ಖಾಲಿ ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ಜೀರ್ಣ ಆಗ್ಲಿಕ್ಕೆ, ಚಯಾಪಚಯ ಕ್ರಿಯೆಗೆ, ಅಲ್ಲಿರ್ತಕ್ಕಂಥ ಪ್ಯಾರಿಸ್ಟಾಟಲ್ ಮೂಮೆಂಟ್ಗೆ ಬೇಕಲ್ಲ ಜಾಗ. ಮಿಕ್ಸರ್ ತುಂಬ ಹಾಕಿ ತಿರುಗಿಸಿದ್ರೆ ಮಿಕ್ಸರ್ ತಿರುಗುತ್ತಾ? ಹಾಗೇನೆ ನಮ್ಮ ಶರೀರದಲ್ಲೂ ಕೂಡ ಎಲ್ಲ ಚಯಾಪಚಯ ಕ್ರಿಯೆಗಳು ಕ್ರಿಯಾಶೀಲವಾಗಿರ್ಬೇಕಂದ್ರೆ ಅರ್ಧ ಭಾಗ ಆಹಾರ, ಇನ್ನು ಕಾಲು ಭಾಗ ನೀರಿಗೆ ಬಿಡಬೇಕು, ಇನ್ನು ಕಾಲು ಭಾಗ ಅಲ್ಲಿ ಮೂಮೆಂಟ್ಗೆ, ಡೈಜೆಸ್ಟಿವ್ ಸಿಸ್ಟಮಿನ ಒಂದು ವ್ಯವಸ್ಥೆಯ ಚಲನವಲನಗಳಿಗೆ ಬಿಡಬೇಕು. ಹೀಗಿದು ಸಮತೋಲನ ಆಹಾರ ಎರಡನೇ ಪದ್ಧತಿ ಆಯಿತು. ಇನ್ನು ಮೂರನೇ ಪದ್ಧತಿ ಏನು ಅಂತ ಹೇಳಿದ್ರೆ, ಒಂದು ತಾಸು ವ್ಯಾಯಾಮ, ಯೋಗ, ಪ್ರಾಣಾಯಾಮ ಇದನ್ನು ಮಾಡಲೇಬೇಕು ಪ್ರತಿದಿನ. ಈ ಸಿಟಿಲಿ ವಾಸ ಮಾಡ್ತಕ್ಕಂಥವ್ರಿಗಂತೂ ಇದು ಬೇಕೇ ಬೇಕು. ಹಳ್ಳಿಲಿದ್ದೇವೆ ನಾವು, ಕೃಷಿಗೆ ಕೃಷಿ ಕೆಲಸ ಮಾಡ್ತೇವೆ, ನಮ್ಗೆ ಅಲ್ಲೇ ವ್ಯಾಯಾಮ ಆಗಿಬಿಟ್ಟಿರುತ್ತೆ ಅಂತ ಕೆಲವು ಜನರು ವಾದ. ಆ ವ್ಯಾಯಾಮ ಅಂತ ಹೇಳಿದ್ರೆ ದೈಹಿಕವಾಗಿ ಆಗಿರುತ್ತೆ, ಮಾನಸಿಕವಾಗಿ ಸದೃಢವಾಗಲಿಕ್ಕೆ ಪ್ರಾಣಾಯಾಮ ಮಾಡೋದು. ಪ್ರಾಣಾಯಾಮ ಅಂದರೆ ನಮ್ಮ ಪ್ರಾಣಶಕ್ತಿಯನ್ನ ಅದೇನು ಮಾಡ್ತಂದ್ರೆ ಉದ್ದೀಪನಗೊಳಿಸುತ್ತೆ, ಪ್ರಚೋದನೆಗೊಳಿಸುತ್ತೆ, ಕ್ರಿಯಾಶೀಲಗೊಳಿಸುತ್ತೆ, ಬಲಿಷ್ಠಪಡಿಸುತ್ತೆ. ಪ್ರಾಣಾಯಾಮ ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡೋದು. ಪ್ರಾಣ ಅಂದ್ರೆ ಉಸಿರು, ಆಯಾಮ ಅಂದ್ರೆ ಅದನ್ನ ನಾವು ಏನ್ ಮಾಡೋದು ಅಂತ ಹೇಳಿದ್ರೆ ವಿಸ್ತಾರಗೊಳಿಸೋದು, ವಿಕಾಸಗೊಳಿಸೋದು, ನಿಯಮಿತಗೊಳಿಸೋದು. ವಿಸ್ತಾರಗೊಳಿಸೋದು, ವಿಕಾಸಗೊಳಿಸೋದು, ನಿಯಮಿತಗೊಳಿಸೋದು, ಅದೇ ಪ್ರಾಣಾಯಾಮ. ಯಾರು ಪ್ರತಿದಿನ ಪ್ರಾಣಾಯಾಮ ಮಾಡ್ತಾರೆ ಅವರಿಗೆ ನೂರು ವರ್ಷಕ್ಕಿಂತಲೂ ಹೆಚ್ಚು ಆಯಸ್ಸು. ಯಾರಿಗೆ ಬೇಗ ಸಾಯಲಿಕ್ಕೆ ಇಷ್ಟ ಇದೆ ಹೇಳಿ? ಯಾರಿಗೆ ಬೇಗ ಸಾಯಕ್ಕೆ ಇಷ್ಟ ಇಲ್ಲ. ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಡಿಜನರೇಷನ್ ಆಗಿರ್ತಕ್ಕಂಥ ಜೀವಕೋಶಗಳು ರೀಜನರೇಷನ್ ಆಗ್ತವೆ. ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ವಾತಪಿತ್ತ ಕಫದೋಷಗಳು ಸಮತೋಲನವಾಗಿರ್ತವೆ. ಪ್ರಾಣಾಯಾಮ ಮಾಡೋದ್ರಿಂದ ಮನಸ್ಸು ಪ್ರಸನ್ನವಾಗಿರ್ತದೆ. ಮನಸ್ಸು ಪ್ರಸನ್ನವಾಗಿರೋದೇ ಯೋಗ. ಮನ ಪ್ರಶಮನೋಪಾಯ ಯೋಗ. ಅರಿವೇ ಗುರು, ಆಚಾರವೇ ಲಿಂಗ, ಸಮತೆ ಎಂಬುದೇ ಯೋಗ ನೋಡ. ಸಮತನೇ ಯೋಗ. ಸಮತ್ವವನ್ನು ಕಾಯ್ದುಕೊಳ್ತದೆ ಶರೀರದಲ್ಲಿ. ಇಂಬ್ಯಾಲೆನ್ಸ್ ಆಗಿದ್ರೆ ರೋಗಗಳು ಬರ್ತವೆ. ಆಟೋ ಇಮ್ಯೂನ್ ಡಿಸೀಸ್ ಬರೋದು, ಶರೀರದಲ್ಲಿ ಸರ್ಕ್ಯುಲೇಟರಿ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಾಗಿ ಬ್ಲಾಕೇಜ್ ಆಗಿ ಹಾರ್ಟಲ್ಲಿ ತೊಂದರೆ ಆಗೋದು, ಬ್ರೈನಲ್ಲಿ ತೊಂದರೆ ಆಗೋದು, ಕಿಡ್ನಿಯಲ್ಲಿ ತೊಂದರೆ ಆಗೋದು, ಲಿವರ್ನಲ್ಲಿ ತೊಂದರೆ ಆಗೋದು, ಇವೆಲ್ಲ ತೊಂದರೆಗಳು ಬರೋದು ಯಾವುದಕ್ಕೆ ಅಂತ ಹೇಳಿದ್ರೆ ನಮ್ಮ ಶರೀರದ ಇನ್ವ್ಯಾಲೆಂಟ್ರಿ ಸಿಸ್ಟಮ್ನಲ್ಲಿ ಆಗ್ತಕ್ಕಂಥ ಅವಘಡಗಳು, ಅಸಮತೋಲನಗಳು, ಅವುಗಳೆಲ್ಲವನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ, ನಮ್ಮ ಶರೀರದ ಆಂತರಿಕ ಅರಿವನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ ಪ್ರಾಣಾಯಾಮಕ್ಕಿದೆ. ಸಬ್ ಕಾನ್ಸಿಯಸ್, ಅನ್ಕಾನ್ಸಿಯಸ್, ಕಾನ್ಸಿಯಸ್ ಲೆವೆಲಲ್ಲಿ ನಮ್ಮನ್ನು ಅತ್ಯಂತ ಸ್ವಸ್ಥವಾಗಿರ್ತಕ್ಕಂಥ ಶಕ್ತಿ ಪ್ರಾಣಾಯಾಮಕ್ಕಿದೆ. ಪ್ರಾಣಾಯಾಮದಿಂದ ಪಂಚಕೋಶಗಳು, ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶಗಳು ಸ್ವಚ್ಛವಾಗ್ತವೆ, ಬಲಿಷ್ಠವಾಗ್ತವೆ. ಸಪ್ತ ಧಾತುಗಳಲ್ಲಿ ಶಕ್ತಿ ಬರ್ತದೆ ಪ್ರಾಣಾಯಾಮ ಮಾಡೋದ್ರಿಂದ. ಪ್ರಾಣಾಯಾಮ ಮಾಡಿ ಸಾವಿರಾರು ವರ್ಷ ಬದುಕಿದವರು ಇದ್ದಾರೆ. ನಾವು ಅಟ್ಲೀಸ್ಟ್ ನೂರು ವರ್ಷ ಬದುಕಕ್ಕಾಗಲ್ವಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಅದನ್ನು ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕು. ಯಾಕಂದ್ರೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ. ಅದಕ್ಕೆ ಪ್ರಾಣಾಯಾಮ ಮಾಡೋದ್ರಿಂದ ಇದು ಸಾಧ್ಯ ಇದೆ, ಖಂಡಿತವಾಗ್ಲೂ ಸಾಧ್ಯ ಇದೆ. ಅದನ್ನು ಸರಿಯಾಗಿ ಕಲಿಬೇಕು ಪ್ರಾಣಾಯಾಮ. ಆ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ನಮ್ಮ ಇಡೀ ಜೀವನವೇ ಏನಾಗುತ್ತೆ ಅಂತ ಹೇಳಿದ್ರೆ ಯೋಗಮಯ ಆಗುತ್ತೆ. ಭೋಗಮಯವಾಗಿರ್ತಕ್ಕಂಥ ಜೀವನಕ್ಕೆ ರೋಗಗಳು ಅಂಟ್ಕೊಳ್ತವೆ, ಯೋಗಮಯವಾಗಿರ್ತಕ್ಕಂಥ ಜೀವನಕ್ಕೆ ಆನಂದ, ಆಧ್ಯಾತ್ಮ ಇವೆಲ್ಲ ಅಂಟ್ಕೊಳ್ತದೆ, ಪ್ರೀತಿ ವಾತ್ಸಲ್ಯ ಅಂಟ್ಕೊಳ್ತದೆ. ಅದಕ್ಕೆ ಯೋಗಿಗಳಾಗಿ ಬದುಕಬೇಕು, ರೋಗಿಗಳಲ್ಲ. ನಾವು ದುಡಿದೆಲ್ಲ ಆಸ್ಪತ್ರೆ ಪಾಲಾಗ್ತಾ ಇದೆ. ಯಾಕಂದ್ರೆ ಒಂದು ತಪ್ಪಿದ್ರೆ ಮತ್ತೊಂದು ರೋಗ, ಮತ್ತೊಂದು ರೋಗಕ್ಕೆ ಮತ್ತೊಂದು ರೋಗ ಅಂಟ್ಕೊಳ್ತಾನೆ ಹೋಗ್ತಾ ಇದೆ. ಆದ್ರೆ ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಒಂದು ಔಷಧಿ ಅಂದ್ರೆ ಯೋಗ. ಪ್ರತಿ ದಿವಸ ಯೋಗ ಪ್ರಾಣಾಯಾಮ ಯಾರು ಮಾಡ್ತಾರೆ ಅವ್ರಿಗೆ ಯಾವ ಔಷಧಿಗಳ ಅವಶ್ಯಕತೆನೇ ಬರೋದಿಲ್ಲ. ಅದರಲ್ಲಿ ಪ್ರಾಣಾಯಾಮ ಬಹಳ ಮುಖ್ಯ. ಮೂರಾಯ್ತು. ಇನ್ನು ನಾಲ್ಕನೇದು ಏನು ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥ ನಿಯಮ ಸಜ್ಜನರ ಸಂಘ. ಸಜ್ಜನರ ಸಂಘ, ಸಜ್ಜನರ ಸಂಘ ಬಹಳ ಮುಖ್ಯ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಸಂಘ ಬದು ಭಂಗವಯ್ಯ. ಸಜ್ಜನರ ಸಂಘ ಮೊಸರು ಹೊಯ್ದು ಬೆಣ್ಣೆಯ ತೆಗೆದುಕೊಂಬಂತೆ, ದುರ್ಜನರ ಸಂಘ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಹಾಗೆ ಆ ಸಂಘ ಎಲ್ಲದ್ರ ಎಲ್ಲನೂ ಸಂಘದಿಂದನೇ ಆಗೋದು. ಸಂಘದಿಂದನೇ, ಭೂಮಿ ಸಂಘದಿಂದನೇ ಬೀಜ ಮೊಳಕೆ ಹೊಡಿತಿದ್ರೆ ವೃಕ್ಷ ಆಗುತ್ತೆ. ತಂದೆ ತಾಯಿಯರ ಸಂಘದಿಂದನೇ ನಾವು ಹುಟ್ಟಿರ್ತಕ್ಕಂಥದ್ದು. ಸೂರ್ಯನ ಸಂಘದಿಂದನೇ ಈ ಪ್ರಕೃತಿಯ ವಿಕಾಸ ಆಗ್ತಾ ಇದೆ. ಗಾಳಿಯ ಸಂಘದಿಂದ ನಾವು ಬದುಕಿದ್ದೇವೆ. ಗಾಳಿ ಮೂಗಲ್ಲಿ ಹೋಗದೆ ಇದ್ರೆ, ಮೂಗಲ್ಲಿ ಹೊರಗಡೆ ಬರದೇ ಇದ್ರೆ, ಶ್ವಾಸ ಪ್ರಶ್ವಾಸದ ಶಕ್ತಿ ನಮ್ಮಲ್ಲಿ ನಡೀದೇ ಇದ್ರೆ ನಾವೇನಾಗ್ತೇವೆ? ಸತ್ತೋಗ್ತೇವೆ. ಗಾಳಿಯ ಸಂಘ ಇದೆ ಶರೀರಕ್ಕೆ. ನಮಗೆ ಆಹಾರದ ಸಂಘ ನಮ್ಮ ಜೀವದ ಪೋಷಣೆಯನ್ನು ಮಾಡ್ತಾ ಇದೆ. ಹೀಗೆ ಸಂಘದಿಂದನೇ ಎಲ್ಲ ಕೆಲಸಗಳು ನಡೀತಾ ಇರೋದು. ಕಟ್ಟಿಗೆಯಲ್ಲಿ ಬೆಂಕಿ ಇದೆ, ಆದರೆ ಅದು ಬೆಂಕಿಯ ಸಂಘ ಮಾಡಿದಾಗ, ಆ ಮತನದ ಸಂಘ ಮಾಡಿದಾಗ ಏನಾಗ್ತದೆ? ಅಗ್ನಿಯಲ್ಲಿ ಉತ್ಪತ್ತಿ ಆಗುತ್ತೆ. ಕಟ್ಟಿಗೆಯಲ್ಲಿದೆ, ಅದು ಸೂಕ್ತವಾಗಿದೆ. ಕಲ್ಲಲ್ಲಿ ಬಂಗಾರ ಇದೆ, ಅದು ಸೂಕ್ತವಾಗಿದೆ. ಅದನ್ನು ತೆಗೆದ್ರೆ, ಫಿಲ್ಟರ್ ಮಾಡಿದಾಗ, ಗಣಿಯಲ್ಲಿ ಅದನ್ನ ತೆಗೆದು ಫಿಲ್ಟರ್ ಮಾಡಿದಾಗ ಬಂಗಾರ ಬರ್ತದೆ. ಭೂಮಿಯಲ್ಲಿ ಪೆಟ್ರೋಲ್ ಇದೆ, ಡೀಸೆಲ್ ಇದೆ, ಅದನ್ನು ತೆಗಿಬೇಕು, ಫಿಲ್ಟರ್ ಮಾಡ್ಬೇಕು. ಅದನ್ನ ಏನ್ ಮಾಡ್ಬೇಕು? ಒಂದು ಒಳ್ಳೆಯ ಪ್ರೋಸೆಸ್ಗೆ ಒಳಪಡಿಸ್ಬೇಕು. ಆ ಪ್ರೋಸೆಸ್ ಅಂತಕ್ಕಂಥದ್ದು ಕೂಡ ಒಂದು ಸಂಘನೇ.
ಹಾಗೆ ಜಗತ್ತಿನಲ್ಲೆಲ್ಲ ನಡೀತಾ ಇರ್ತಕ್ಕಂಥದ್ದು ಏನೇ ಒಂದು ಉತ್ಪತ್ತಿ ಆಗ್ಬೇಕಂದ್ರೆ ಸಂಘದಲ್ಲಿ. ಅದೇ ಸಂತರ, ಶರಣರ, ಮಹಾಂತರ, ಸತ್ಪುರುಷರ ಸಂಘವನ್ನ ನಾವು ಮಾಡಿದಾಗ, ಅಂಥವ್ರಿಲ್ಲ ಅಂದ್ರೆ ಅವ್ರು ಬರೆದಿರ್ತಕ್ಕಂಥ ಪುಸ್ತಕಗಳ ಸಂಘವನ್ನು ಅದ್ರ ಮಾಡ್ಬೇಕು. ವಚನಗಳನ್ನು ಓದೋದು, ಬೈಬಲ್ ಓದೋದು, ಕುರಾನ್ ಓದೋದು, ಹಾಗೇನೆ ವೇದಾಂತದ ಅಧ್ಯಯನವನ್ನು ಮಾಡೋದು, ಅದರ ಸಂಘವನ್ನು ಮಾಡೋದು. ನಾವು ಮೊಬೈಲ್ ಸಂಘ ಮಾಡ್ತಾ ಇದ್ದೇವೆ ಜಾಸ್ತಿ, ಟಿ ವಿ ಸಂಘ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಯಾವುದೋ ಸಂಘ ಮಾಡ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಮನಸ್ಸು ವಿಕಾಸವಾಗುವ ಸಾಹಿತ್ಯ, ಸಂಗೀತ, ಇವೆಲ್ಲ ಮನರಂಜನೆಯನ್ನ ನಮ್ಮ ಜೀವನದಲ್ಲಿ ಅದರ ಸಂಘಕ್ಕೆ ನಾವು ಆಗ್ಬೇಕು. ಹಾಗೆ ಮನರಂಜನೆ ಹೆಸರಿನಲ್ಲಿ ಇತ್ತೀಚೆಗೆ ಏನ್ ಮಾಡ್ತಾರೆ ಅಂದ್ರೆ ಅನೈತಿಕ ಅನಾಚಾರಗಳನ್ನು ಬಿತ್ತಾ ಇದ್ದಾರೆ. ಅನೈತಿಕ ಅನಾಚಾರಗಳ ಮನರಂಜನೆ ನಮಗೆ ಬೇಕಾಗಿಲ್ಲ. ಸತ್ವಯುತವಾಗಿರ್ತಕ್ಕಂಥ, ಮನಸ್ಸನ್ನು ಪ್ರಸನ್ನಗೊಳಿಸ್ತಕ್ಕಂಥ, ಮನಸ್ಸನ್ನು ವಿಕಾರಗೊಳಿಸದೇ ಇರ್ತಕ್ಕಂಥ ಮನರಂಜನೆ ನಮಗೆ ಬೇಕು. ಹಾಗೆ ಹಿಂದೆಲ್ಲ ನಾವು ಚಲನಚಿತ್ರಗಳನ್ನ ನೋಡಿದ್ರೆ ಮನಸ್ಸಿಗೇನೋ ಒಂದು ಒಳ್ಳೆ ಸಂದೇಶ ಇತ್ತು. ಈಗಿನ ಚಲನಚಿತ್ರಗಳಲ್ಲಿ ಏನಿದೆ ನೀವೇ ವಿಚಾರ ಮಾಡಿ ಅಷ್ಟೆ. ಹೀಗೆ ಒಳ್ಳೆಯವರ ಸಂಘದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಭಾವ ಶುದ್ಧವಾಗಿರ್ತದೆ. ನಾವು ಕೇವಲ ದೈಹಿಕ ಆರೋಗ್ಯವಂತವಾಗಿದ್ದೀವಿ ಅಂದ್ರೆ ಅದು ಮುಖ್ಯ ಅಲ್ಲ, ಮನಸ್ಸು ಮತ್ತು ಭಾವ ಸ್ವಚ್ಛವಾಗಿರ್ಬೇಕು. ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ತೊಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು ಮಾನಸಿಕ ರೋಗಿಗಳೇ ಇದ್ದಾರೆ. ಕುಲಮದ, ಚಲಮದ, ರೂಪಮದ, ಯೌವನಮದ, ರಾಜ್ಯಮದ, ತಪೋಮದ ಇಂಥ ಮದಗಳೇ ತುಂಬಿಕೊಂಡಿದ್ದಾವೆ. ಇವೇ ವಿಶ್ವ ಯುದ್ಧಕ್ಕೆ ಕಾರಣವಾಗ್ತಾ ಇದ್ದಾವೆ. ಇದೇ ದೇಶ ದೇಶಗಳ ಮಧ್ಯೆ ಯುದ್ಧ, ಕೋಮು ಸೌಹಾರ್ದತೆಯನ್ನು ಹಾಳು ಮಾಡ್ತಕ್ಕಂಥ ಈ ಒಂದು ಎಲ್ಲ ಆ, ಕಾರಣಗಳಾಗಿದ್ದಾವೆ. ಅದಕ್ಕೆ ಸಂಘ ಒಳ್ಳೆಯದು, ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಘ. ಎಲ್ಲರೂ ಆಧ್ಯಾತ್ಮಿಕ ಸಂಘವನ್ನು ಮಾಡಬೇಕು. ಧರ್ಮವನ್ನು ಮೀರಿರ್ತಕ್ಕಂಥದ್ದು ಆಧ್ಯಾತ್ಮ. ಆಧ್ಯಾತ್ಮ it is a universal energy. ಅದು ಆಧ್ಯಾತ್ಮ ಅಂತ ಹೇಳಿದ್ರೆ it is universal reformation ಅಂತ. ಅದು ಜಗತ್ತಿನ ಒಂದು ತತ್ವ ಅದು. ಅದನ್ನು ಸಜ್ಜನರ ಸಂಘ ಮಾಡಿದ್ರೆ ಮನಸ್ಸು ಸ್ವಚ್ಛವಾಗಿರ್ತದೆ. ಮಾನಸಿಕವಾಗಿ ಸ್ಟ್ರೆಸ್ಸು, ಎಂಜೈಟಿ ಇವೆಲ್ಲ ಬರಲಿಕ್ಕೆ ಕಾರಣನೇ ನಾವು ದುರ್ಜನರ ಸಂಘ ಮಾಡೋದು. ಅದಕ್ಕೆ ಸಂಘವನ್ನ ಒಳ್ಳೇದು ನೋಡಿ ಮಾಡಬೇಕು. ಇನ್ನು ಐದನೇದು, ನಾವು ಯಾವ ವಿಚಾರದಲ್ಲಿ ಬದುಕಬೇಕಂದ್ರೆ ನಮ್ಮ ಜೀವನವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಬದುಕಬೇಕು. ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಬದುಕೋದು ಹಂಗಂದ್ರೇನು? ಸುಮ್ಮನೆ ಕುಂದ್ರದಲ್ಲ. ನಾವೇನೇ ಮಾಡಿದ್ರು ಕೂಡ ನಮ್ಮ ಆತ್ಮಸಾಕ್ಷಿಗೆ ವಂಚನೆ ಮಾಡಬಾರ್ದು. ದೇವರಿಗೆ ವಂಚನೆ ಮಾಡೋದು ಅಂದ್ರೆ ಆತ್ಮಸಾಕ್ಷಿಗೆ ವಂಚನೆ ಮಾಡೋದು, ದೇವರಿಗೆ ವಂಚನೆ ಮಾಡೋದು ಎರಡು ಒಂದೇ.
ಹಾಗೆ ನಾವು ಆತ್ಮಸಾಕ್ಷಿಯಿಂದ ಬದುಕ್ತಕ್ಕಂಥ, ಸೃಷ್ಟಿಕರ್ತರ ದೇವನನ್ನ ನಂಬಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಯಾರು ಮಾಡ್ತಾರೆ? ಯಾಕಂದ್ರೆ ಅವನಿಲ್ಲದೆ ಈ ಜಗತ್ತಿನಲ್ಲಿ ಯಾವುದು ನಡೆಯೋದಿಲ್ಲ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬೆತ್ತು ಬಿತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ ಅಂತ ಹೇಳ್ತಾರೆ. ಅಂದ್ರೆ ನಾವು ಜಗತ್ ಸೃಷ್ಟಿಕರ್ತ ಪರಮಾತ್ಮನ ನಂಬಬೇಕು, ಅವನನ್ನ ನಮ್ಮ ಕಾಯಕದಲ್ಲಿ ಕಾಣಬೇಕು. ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ಕಾಯಕದಲ್ಲಿ ದೇವರನ್ನ ಕಾಣಬೇಕು, ಸೇವೆಯಲ್ಲಿ ದೇವರನ್ನ ಕಾಣಬೇಕು, ಪ್ರೀತಿಯಲ್ಲಿ ದೇವರನ್ನ ಕಾಣಬೇಕು, ಬೇರೆಯವರ ಕಣ್ಣೀರು ಒರೆಸೋದ್ರಲ್ಲಿ ದೇವರನ್ನ ಕಾಣಬೇಕು. ಇಂತಹ ಒಂದು ಆತ್ಮಸಾಕ್ಷಿಯ ದೇವರನ್ನ ನಾವು ನಂಬಬೇಕು. ಆತ್ಮಸಾಕ್ಷಿಯ ದೇವರ ಒಂದು ಆಚರಣೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಭಾವದ ವಿಕಾಸವನ್ನು ಮಾಡುತ್ತೆ. ಮನುಷ್ಯ ನರಜನ್ಮದಿಂದ ಹರಜನ್ಮಕ್ಕೆ ಪರಿವರ್ತನೆ ಆಗ್ತಾನೆ. ಮನುಷ್ಯನ ಆಧ್ಯಾತ್ಮಿಕ ಶಕ್ತಿ ವಿಕಾಸ ಆಗುತ್ತೆ. ಈ ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗುತ್ತೆ. ಮನುಷ್ಯ ಸ್ವಯಂ ದೇವಮಾನವನಾಗಿ ಬದುಕ್ತಾನೆ. ನಾವು ಬಂದಿರೋದು ಎದಕ್ಕಿಲ್ಲಿ? ಬರೀ ನನ ನರಮಾನವರಾಗಿ ಬದುಕ್ಲಿಕ್ಕಲ್ಲ, ದೇವಮಾನವರಾಗಿ ಪರಿವರ್ತನೆ ಆಗ್ಲಿಕ್ಕೆ. ಹುಟ್ಟು ನರಮಾನವರಾಗಿ ಇರ್ಬೋದು, ಆದ್ರೆ ಸಾವು ದೇವಮಾನವರೇ ಆಗಿ ಆಗ್ಬೇಕು. ಅದು ಮನುಷ್ಯನ ಜೀವನದ ಆತ್ಯಂತಿಕವಾಗಿರ್ತಕ್ಕಂಥ ಒಂದು ಉದ್ದೇಶ. ಅದು ಬರೀ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಯಾವ ಕಾಯಿಲೆನೂ ಇಲ್ಲ, ನನಗೇನು ಸಮಸ್ಯೆ ಇಲ್ಲ, I am very healthy man ಅಂತ ಹೇಳಿದ್ರೆ ಅದು ಪರಿಪೂರ್ಣ ಆರೋಗ್ಯ ಅಲ್ಲ. ಆರೋಗ್ಯ ಅಂದ್ರೆ mentally, physically, spiritually, socially well being. Spiritual well being ಅಂದ್ರೆ ಏನು? ದೇವರನ್ನ ಪ್ರಾಕ್ಟಿಕಲ್ ಆಗಿ ಕಾಣಬೇಕು. ಪ್ರಾಕ್ಟಿಕಲ್ ಆಗಿ ಕಾಣೋದಂದ್ರೆ ಏನು? ಹಸಿದ ಹೊಟ್ಟೆಗೆ ಆಹಾರವನ್ನಿಕ್ಕುವುದು, ನೊಂದ ಮನಸ್ಸಿಗೆ ಸಾಂತ್ವನವನ್ನು ಹೇಳೋದು, ಗಂಡು ಹೆಣ್ಣು ಭೇದ ಮಾಡದೇ ಇರೋದು, ಜಾತಿ ಭೇದ ಮಾಡದೇ ಇರೋದು, ಬಡವ ಶ್ರೀಮಂತ ಭೇದ ಮಾಡದೇ ಇರತಕ್ಕಂಥದ್ದು, ದೇಶ ದೇಶಗಳ ಭೇದ ಮಾಡದೇ ಇರತಕ್ಕಂಥದ್ದು, ವಿಶ್ವ ಮಾನವರಾಗ್ಬೇಕು ನಾವೆಲ್ಲ. ಅದೇ ನಿಜವಾಗಿರ್ತಕ್ಕಂಥ ದೇವ ಪೂಜೆ. ದೇವ ಪೂಜೆ ಅಂದ್ರೆ ಏನು? ಕೃತಕ ದೇವ ಪೂಜೆ ಅಲ್ಲ. ಅದನ್ನ ಮಾಡೋದು ತಪ್ಪಂತಲ್ಲ, ಅದು ನಿಮ್ಮ ಮನಃಶಾಂತಿಗೆ ನೀವು ಮಾಡ್ಕೊಳ್ಬೋದು. ಆದ್ರೆ ಪರಿಪೂರ್ಣ ದೇವ ಪೂಜೆ ಯಾವ್ದು ಅಂತ ಹೇಳಿದ್ರೆ ಪವಿತ್ರತನೇ ಪರಮ ದೇವರ ಪೂಜೆ. ಪವಿತ್ರವಾಗಿರ್ತಕ್ಕಂಥ ಭಾವನೆ ಇರಬೇಕು. ಅಪವಿತ್ರತೆ ನಮ್ಮ ಜೀವನದಲ್ಲಿ ಬರಲೇಬಾರದು. ದೇಹ ಶುದ್ಧೀಕರಣಕ್ಕೆ ಆಹಾರ ಶುದ್ಧೀಕರಣವಾದ್ರೆ ಸಾಕು, ಹಾಗೆ ಒಂದಿಷ್ಟು ನಮ್ಮ ಜೀವನ ಪದ್ಧತಿ ಶುದ್ಧೀಕರಣ ಆದ್ರೆ ಸಾಕು. ಮನ ಶುದ್ಧೀಕರಣಕ್ಕೆ ಒಳ್ಳೆಯವರ ಸಂಘ, ಆತ್ಮದ ಶುದ್ಧೀಕರಣಕ್ಕೆ, ಭಾವದ ಶುದ್ಧೀಕರಣಕ್ಕೆ ದೇವನ ಸಂಘ.
ದೇವನ ಸಂಘ ಮಾಡೋದಂದ್ರೆ ಏನು? ಬದುಕಿದ್ದಾಗ ಬದುಕಿರುವಷ್ಟು ದಿವಸ ಪವಿತ್ರವಾಗಿ ಬದುಕೋದೇ ದೇವರ ಸಂಘ, ದೇವರ ಪೂಜೆ. ಯಾಕಂದ್ರೆ ಪವಿತ್ರತೆ ದೇವರೇ ಹೊರತು, ಸತ್ಯ ದೇವರೇ ಹೊರತು ಸುಳ್ಳು ದೇವರಲ್ಲ. ಅದಕ್ಕೆ ಹೇಳ್ತಾರೆ ಸತ್ಯಂ ಶಿವಂ ಸುಂದರಂ. ಸತ್ಯನೇ ದೇವರು, ಪವಿತ್ರತೆನೇ ದೇವರು, ನಮ್ಮ ಮನಸ್ಸಿನ ಸುಂದರತೆನೇ ದೇವರು. ಸುಂದರತೆ ಹೊರಗೆ ಕಾಣೋ ಸುಂದರತೆ ಅಲ್ಲ, ಮೇಕಪ್ ಮಾಡ್ಕೊಂಡು ಸುಂದರವಾಗಿ ಕಾಣೋದಲ್ಲ, ಒಳಗೆ ಸುಂದರವಾಗಿರ್ಬೇಕಾದ ದೇವರು. ಹೀಗೆ ಇವೆಲ್ಲ ಐದು ನಿಯಮಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೂರು ವರ್ಷ ಅಲ್ಲ, ಅದಕ್ಕಿಂತ ಹೆಚ್ಚು ವರ್ಷ ನಾವು ಎಲ್ಲರೂ ನಮ್ಮನ್ನ ಪ್ರೀತಿಸುವ ಹಾಗೆ, ಗೌರವಿಸುವ ಹಾಗೆ ಬದುಕ್ಬೋದು.